ಅದು ಇವ ಎಲ್ಲ ಬಟ್ಟೆ ಒಗೆದಿದ್ದು ಆತು, ಒಣಗಿ ಹಾಕಿದ್ದು ಆಯಿತು. ಇನ್ನು ಒಳಗೆ ಹೋಗ್ಬೇಕು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡಿನಿ. ಎಲ್ಲರೂ ಆರಾಮದಿರಿ. ಹಾಗೆ ಎಲ್ಲರಿಗೂ ಬೆಳಗಿನ ಶುಭೋದಯ. ಬೆಳಗ್ಗೆ 4 ಗಂಟೆಗೆ ವಿಡಿಯೋ ಮಾಡೋದ್ರಿಂದ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ನೋಡಿ ಫ್ರೆಂಡ್ಸ್, ವಿಡಿಯೋ ಮಾಡಬೇಕು ಅಂತ ಹೇಳಿ 4 ಗಂಟೆಗೆ ಪಟ್ ಅಂತ ಎಚ್ಚರ ಆಗ್ಬಿಡ್ತೈತಿ. <laughs> ಏನು ಮಾಡೋದು? ಸೊ ಹಾಗಾಗಿ ಎದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ತಂದೆ ತಾಯಿ ವಿಡಿಯೋ ಇಲ್ಲದ ಅನಾಥರು ಯಾವ ರೀತಿ ಬರ್ತಾ ಇದೆ, ಹಾಗೆ ಮಲತಾಯಿ ನಿತ್ಯ ಜೀವನದ ಕಥೆ ಕೂಡ ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಸು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಇನ್ನೊಂದು, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವೇ ವಿಡಿಯೋ ನೋಡ್ಬೋದು. ಹಾಗೆ ಕೂಡ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಅವರು ಚಿಕ್ಕಮ್ಮ ಒಬ್ರು ಇಲ್ಲೇ ಬಂದಾರಲ್ಲ, ಯಾಕೆ ಬಂದಿರ್ಬೋದು? ಅವ್ರು ಮಾತಾಡೋದು ನೋಡಿರ ಯಾಕೋ ಅವರು ಮನಸ್ಸಿಗೆ ಸರಿ ಇಲ್ಲ ಅಂತ ಅನಿಸ್ತತಿ. ಏನಾದರೂ ಜಗಳ ಮಾಡಿ ಏನಾದರೂ ಬಂದಾರ? ಅವ್ರು ಮಾತಾಡೋ ಮಾತು ಕೇಳಿದ್ದು ಅದಕ್ಕೆ ಹಂಗ ಅನ್ಸಾತಿ. ಚುಮ್ಮರಿ ಹಾಕೊಡ್ಲಿ ಅಂತಂದ್ರ ಈಗ ಬೇಡ, ಮೊದಲು ಅವನ್ನ ಅರ್ಬಿ ಒಗದ್ ಬರೋ ಅಂತ ಹೇಳಿ ಅವ್ವ. ಅದಕ್ಕೆ ಮತ್ತೆ ಅವನಲ್ಲೇ ಬಿಟ್ಟ ಮತ್ತೆ ಇವನು ಅರ್ಬಿ ಒಗ್ಯಾಕ ಬನ್ನಿ ಅಂದ್ರ ಅವಾಗ ಹಾಕ್ತಾರಂತಾನೆ. ಮತ್ತೆ ಬ್ಯಾಡ, ಅವ್ರೇನು ಮಾತಾಡತ್ತಿದ್ರಲ್ಲ, ಅದಕ್ಕೆ ಮತ್ತೆ ಬ್ಯಾಡ ಅಂದ್ರೆ ಏನು. ಕೋಳಿ ನೋಡ್ದ ಇಲ್ಲೇ ಬರ್ತೈತೆ. ಸೊ ಆ ಕಡೆ ಹೋ, ನಡಿ ಆ ಕಡೆ. ಹಾ ನಡಿ, ಈಗ ಯಾಕೆ ಬರ್ತಿದಿ? ಅಡ್ಡಾಡೋ ಟೈಮ್ ಈಗ. ಮನೆಗೆ ಬರ್ತೈತಿ, ನಡಿ ನಡಿ ನಡಿ. ಶು ಶು. ಕಾಯಿ ನೋಡಿ ಯಾಕೆ ನೀರು ಕುಡಿಯಾಕತ್ತ ಪಾಪ. ಆದ್ರೂ ಈಗ ಮಳೆಗಾಲ ಈಗೇನು ಬಿಸಿಲಲ್ಲ, ಮಳೆಗಾಲ ಸ್ಟಾರ್ಟ್ ಆಗಿಬಿಟ್ಟತಿ ಸರಿ. ಯಾಕೋ ಭಾಳ ಮಳೆ ಐತಂತೆ ಯವ್ವ. ಇನ್ನ ಎಷ್ಟು 31ರ ಮಟ ಆ ದಿನ ಕಂಟಿನ್ಯೂ ಮಳೆ ಐತಂತ. ಆ ಕಡೆ ಬೆಳಗಾವ ಅವೆಲ್ಲ ಫುಲ್ಲು ಫುಲ್ ಮಳೆ ಆಕತ್ತಂತ ಆ ಕಡೆ. ಆ ಕಡೆ ಬೆಳಗಾವ ಮತ್ತು ದಾವಣಗೆರೆ, ಯಾರ ಶಿವಮೊಗ್ಗ, ಧಾರವಾಡ ಈ ಕಡೆ ಎಲ್ಲ ಭಾಳ ಮಳೆ ಆಗ್ತತಂತ. ಸ್ವಲ್ಪ ಏನೋ ಸಾಮಾನ್ಯ ಮಳೆ ಅಂದ್ರೆ ನಮ್ಮ ರಾಯಚೂರು ಕಡೆ, ಈ ಕಡೆ ಎಲ್ಲ ಕೊಪ್ಪಳ ಇವೆಲ್ಲ ಸಾಮಾನ್ಯ ಮಳೆ ಆಗ್ತತಂತ. ಭಾಳ ಮಳೆ ಐತಿ. ಇನ್ನು ಅರಿವಿ ಒಣಗಾಕೋದು ನಿದ್ರೆ ಬಂದತ್ ನನಗೆ. ಅರಿವಿ ಜಲ್ದಿ ಒಣಗ್ಲಿಲ್ಲ ಅಂದ್ರೆ ಈಗ ಯವ್ವ ಬೈತಾಳು. ಇಲ್ಲೇ ಮಳೆ ಆಕೈತಂದ್ರೆ ಅವೆಲ್ಲ ತೋದ್ ಬಿಡ್ತಾವು. ಅಪ್ಪಾಗ ಹಗ್ಗ ಕಟ್ಟಾಕ ಬೇರೆ ಕಡೆ ಮಾಡ ಅಂತ ಹೇಳ್ಬೇಕು. ಇಲ್ಲ ಅಂದ್ರ ಇಲ್ಲಿ ಅರ್ಬಿ ಒಣಗಾಕ ಜಾಗ ಇಲ್ದಂಗ ಆಗ್ತತಿ. ಇತ್ತೆಲ್ಲ ನೋಡ್ರ ಹಿಂಗ, ಮುಚ್ಚಿ ಕಡೆ ನೋಡಿದ್ರ ಹಂಗ. ಮನಿ ನೋಡುವ ಇದನ್ನ ಬಣ್ಣ ಎಂತ ಕಲರ್ ಮಾಡ್ಸ್ಯಾರು. ಅವಾಗ ಮಾಡ್ಸಿತನ ಬ್ಯಾರೆ ಮಾಡಿಸ್ಬೇಕು ನೋಡು. ಇನ್ನೇನ ಈಗ ಮದ್ವೆಯಾಗ ಮಾಡ್ಸೋದೇನ.
ಗಿಡನೂ ಚಂದಾಗ್ಯಾವ, ಬಾಳೆ ಗಿಡ ಅದು. ಸುತ್ತಮುತ್ತ ಪರಿಸರ ಏನ ತಣ್ಣಗೈತಿ. ಈಗ ಮಳಿ ಆಗೋದ್ಕಂತೂ ಇನ್ನೂ ಚಳಿ ಬೇರೆ. ಅದ್ರಾಗ ಈ ಹಂಚಲ್ಲ, ಹಂಚಿನ ಮನೆ ಅನ್ನಂದ್ರೆ ಇನ್ನೂ ಚಳಿ ಬಾಳೆವ. ಕವಿ, ಲೇ ಕವಿ, ಏನ್ ಮಾಡತ್ತಿಲೆ? ಒಟ್ಟ ಎಲ್ಲೂ ಕಾಣಿಸವಲ್ಲವ. ಸೀಮ್ ಬಂದನ? ಹ್ಞೂ ಹ್ಞೂ ಲೇ ಸೀಮಿ, ಇಲ್ಲೇ ಬಾಲೆ ಇತ್ತಲಾಗ ಹೋಗೈತಿನ್ ಬಾ. ಏನ್ ದೇವ, ನಿನ್ನ ಎಲ್ಲೆಲ್ಲಾರ ಹುಡುಕ್ಬೇಕು? ಮನ್ಯಾಗೆಲ್ಲ ನೋಡೀನಿ ನೋಡ, ಲಾಸ್ಟ್ ಇಲ್ಲದಿ. ನಿಮ್ಮ ಅವನ್ ಕೇರ ಅಲ್ಲೇ ಎಲ್ಲಾರ ಇರ್ಬೇಕು ನೋಡವ್ವ ಅಂತ ಕೆಲಸ ಅಂದ್ಲು. ಅದಕ್ಕಾಗಿ ಮತ್ತೆ ನಾನು ಹುಡ್ಕಾಕತ್ತೀವ. ಇಲ್ಲೇನ್ ಮಾಡತ್ತಿಲ್ಲ ಹಿತ್ತಲಾಗ ಇಲ್ಲಿ ನಿಂತ್ಕೊಂಡ? ಇಲ್ಲಿ ನಿನ್ನ ಅವತಾರ, ಎಂತ ಡ್ರೆಸ್ ಹಾಕೊಂಡಿಯಲ್ಲೇ ಯವ್ವ. ಏ ಚಂದ ಕಾಣತದ ಬಿಡು ಇದೊಂಥರ. ಯಾರು ತಗೊಂಬಂದ್ರಲ್ಲ ಇದನ್ ಡ್ರೆಸ್? ಯಾವಾಗ ಹಾಕೊಂಡಿದ್ ನೋಡೇ ಇಲ್ಲ ನಿಂತದ. ಯಾಕ್ಲೆ ಹೆಂಗಂತಿ? ಚಲೋ ಕಾಣವಲ್ತನ? ಚಲೋ ಕಾಣವಲ್ತಂದ್ರೆ ಹೇಳು, ಹೋಗಿ ಚೂಡಿದಾರ್ನ ಹಾಕೊಂಡ್ ಬರ್ತಾನ. ಯವ್ವ, ಆಕೆ ತಗೊಂಬಂದಾಳೆ ಜ್ಯೋತಿ, ಸರ್ಪ್ರೈಸ್ ಅಂತೇಳಿ ತಗೊಂಬಂದಾಳ ಜ್ಯೋತಿ. ಒಂದು ಮೂರು ಡ್ರೆಸ್ ತಗೊಂಬಂದಾಳೆ. ಒಂದೊಂದಂತೂ ಇಷ್ಟಿಷ್ಟ ಪಟ್ಟಿ ಅದಾವ, ಮಸ್ತ್ ಅದಾವ. ಕರೆಕ್ಟ್ ಸೈಜ ತಗೊಂಬಂದಾಳ ನೋಡಕಿ. ಆಕಿನ ತಗೊಂಬಂದಾಳಲ್ಲ, ಅದಕ್ಕೆ ನನಗೂ ಅತ್ತ ಬರುವಾಗ ತಗೊಂಬಂದಾಳ, ನೀನು ಹಾಕೊಲಿ ಅಂತ ಹೇಳಿ. ಆದ್ರ ಅವ್ವ ಫಸ್ಟ್ನೇಕ ಬ್ಯಾಡ ಅಂದ್ಲ. ಆಮ್ಯಾಲ ಆಕಿ ಬಾ ಹೇಳಾನಂದ್ರ ಹಾಕು ಬಿಡತ್ ಮನ್ಯಾಗ ಅಂತೇಳಿ ಸುಮ್ಮನ ಆದ್ಲು. ಯವ್ವ, ಜ್ಯೋತಿ ತಗೊಂಬಂದಾಳ ಇವನ? ನಿನ್ನ ಸೈಜ್ ಒಳಗೆ ಗೊತ್ತಾಗೈತೆ ಬಿಡಕಿಗೆ. ತಗೊಂಬಂದು ಬಿಟ್ಟಿರ್ಬೇಕ, ಯಾವ XXL XXXL ನಮ್ಮ ಅಕ್ಕ ಅಂತದ ಬರ್ತದ ಅಂತೇಳಿ. ಆದ್ರೂ ಇಲ್ಲಿ ನಿನಗೆ ಯೋಗ್ಯ ಅಂತ ಚೂಡಿದಾರದಾಗ ಮಸ್ತ್ ಕಾಣ್ತೀನಿ ನೀನು, ಗೊತ್ತೈತನ? ಮತ್ ಕೂದ್ಲ ಬಿಡ್ಬೇಕಲ್ಲ, ತುರ್ಬಾಯ ಕಟ್ಕೊಂಡಿದಿ. ಕೂದ್ಲ ಹಂಗ ಬಿಚ್ಚತನ, ನೀನ ಒಬ್ಬಾಕೆ ನೋಡ ಹೆಂಗ್ ಕಾಣ್ತಾನಂತೇಳಿ. ಚಂದ ಕಾಣಿರ ಕೂದ್ಲ ಬಿಡ್ತಾನಂತ, ಇಲ್ಲ ಅಂದ್ರೆ ಹಿಂಗ ತುರ್ಬಾನ ಹಾಕೋತಾನ ಮತ್ ನಮ್ಮ ಅವ್ವ ಬೀತಾಳ. ಬಿಡ್ ನೋಡೋಣ ಹೆಂಗ್ ಕಾಣಿಸ್ತಿ ಅಂತೇಳಿ. ಬಿಡ್ಲಿ, ಮತ್ ನೀನ್ ನಗಬಾರದು ನೋಡುವ ಬಿಟ್ಟ ಮ್ಯಾಲ. ಇಲ್ಲ ಇಲ್ಲ ತಗೋಲಿ ಬಿಡ್, ನಾ ಯಾಕೆ ನಗ್ಲಿ? ಫಸ್ಟ್ನೇಕ ನೋಡ್ಬಿಡು, ನನಗೆ ಗಾಬರಿ ಆತ, ಅದಕ್ಕೆ ನಗ್ತೀನಿ ಅಷ್ಟೇ. ಹ್ಞೂ ಹ್ಞೂ ಸರಿ ಸರಿ. ಹೆಂಗ್ ಕಾಣ್ತಾನೋ ಯವ್ವ, ಕಡ್ಡಿ ಹೆಂಗ್ ಕಾಣ್ತಾನೋ ಯಾರಿಗೆ ಗೊತ್ತು ಮತ್ತೆ. ಬಿಟ್ಟನ ಬಿಡು, ಫಸ್ಟ್ನೇಕ ನಾನು ನೋಡ್ತಾನ, ನಾನು ನೋಡಿ ಕೆಲಸ ಹೇಳ್ತಾನೆ ನಿನಗೆ. ಏನ್ಲಿ ಕಾಯಿ ಎಷ್ಟೊತ್ತು ನೀರು ಕುಡಿಯಾಕತ್ತದು? ಏನು ಅಷ್ಟು ನೀರು ಕುಡಿಯಾಗೈತೆ ಏನು ಇಂಥ ಮಳೆಗಾಲದಾಗ, ನಾವು ಬೇಸಿಗೆಗಾಲದ ಥರ. ನೀ ಹೇಳಾನ ಸುಮ್ಮ ಆಗ್ಬಿಡ್ತು ನೋಡ್ಲಿ ಅದು. ನೋಡ್ಲಿ ಹೆಂಗೆ ಕಾಣಕತ್ತಾನ ಕೂದ್ಲ ಬಿಡಾನ, ಚಲೋ ಕಾಣತಾನ? ಯವ್ವ, ಕೂದ್ಲ ಬಿಡಾನಂತೂ ಏನೋ ಒಂಥರ ಕಾಣಕತ್ತೀಯವ್ವ. ತುರ್ಬಾನ ಮಸ್ತ್ ಕಾಣತ್ತಿತ್ತು, ತುರ್ಬಾನ ಹಾಕೋ ಯವ್ವ. ಮತ್ತೆ ಹಿಂಗೆ ಬಿಟ್ಟಿದ್ ನೋಡ್ರೆ ನಿಮ್ಮವ್ವ ಕಡೆಯಿಂದ ಕಟ್ಟಿಗೆನ ಹಿಡ್ಕೊಂಡ್ ಬರ್ತಾಳ. ಹಂಗ ಕೂದ್ಲ ಬಿಚ್ಚೇನ್ ಬಿಚ್ಚೇನು ಒಂದಿಟ್ಟು ತಲ್ಯಾಗ ಏನದಾವನ್ ನೋಡ್ಲಿ, ಯಾಕೋ ಭಾಳ ತಲೆ ಕಡಿ ಆಗತ್ತವ್ವ. ಸೇಕಿ ಜ್ಯೋತಿ ಬಂದಾಗಿಂದ ಬಂದಾಗಿಂದ ತಲೆನ ಭಾಳ ಕಡಿ ಆಗತ್ತ. ನಂದರ ಇಬ್ರು ಕೂಡ ಮಕ್ಕೋತವಲ್ಲ, ಆಕೆ ಹಾಸ್ಟೆಲ್ದಾಗ ಇದ್ದು ಬಂದಾಳಲ್ಲ, ಆಕೆ ತಲ್ಯಾಗ ಏನಾಗ್ಯಾವ? ನನ್ನ ತಲ್ಯಾಗ ಬಂದಿರ್ಬೇಕು. ಒಂದಿಟ್ಟು ನೋಡ್ತೀಯನ್ಲೇ? ಅಯ್ಯೋ, ಅದನ್ನೇನು ಕೇಳ್ತಿಲ್ಲ, ಬಾ ಕುಂದ್ರ ಬಾ ನೋಡ್ತಾನ. ನೀನು ಹಂಗೆ ಹೇಳ್ತೀವಿ ನಾನು ನೋಡಿಲ್ಲ ಅಂತ ನನ್ನ ಬಾ.
ಹ್ಞೂ ಏನಾಗ್ಯಾವಲ್ಲಿ? ಏನು ಶೀರ್ಲಿ ಇವ? ಒಂದ ವಾರದಾಗ ಎಷ್ಟಾಗ್ಯಾವ? ಭಾಳ ಆಗ್ಯಾವ ನೋಡಿ. ಡಾಂಬರ್ ಗುಳಿಗೆ ಅದು ಏನಾರ ಹಚ್ಕೋ, ಹೊಕ್ಕ ನೋಡೋದಕ್ಕ. ಇಲ್ಲ ಅಂದ್ರೆ ಜಲ್ದಿ ಹೋಗಂಗೆ ಇಲ್ಲ. ಡಾಂಬರ್ ಗುಳಿಗೆ ಹಚ್ಕೊಂಡಿ ಅಂದ್ರೆ ಸೀರ್ ಸಮಯ ಹೋಗ್ಬಿಡ್ತಾವ ಅವು. ಹೌದನ? ಅದಕ್ಕೆ ತಲಿ ಕಡ್ದ ಕಡಿತೈತೆವ, ಕಡ್ದ ಕಡಿತೈತಿ. ಎಷ್ಟು ತಲೆರ ಕಡೆ ಆಕತ್ತದ ಗೊತ್ತನ? ಡಾಂಬರ್ ಗುಳಿಗೆ ಹಚ್ಕೊಂಡ್ ರೊಕ್ಕ ಅಲ್ಲೇ ಹೆಂಗ್ ಹಚ್ಕೋಬೇಕು? ನಾನು ಸಣ್ಣಗೆ ಚಚ್ಚಿ ಎಣ್ಣೆ ಕಲಿಸಿ ರಾತ್ರಿ ಮಕ್ಕೋವಾಗ ಹಚ್ಕೋಬೇಕನ? ಏನ ಈಗ ಬೆಳಿಗ್ಗೆ ಹಚ್ಕೊಂಡ್ ನಡೀತೈತೆ? ಇಲ್ಲ, ಅದನ್ನೇನು ಮಾಡ್ಬೇಕು, ಬೆಳಿಗ್ಗೆ ಚಂದಾಗ ಎಲ್ಲ ಚೇಚಿ ಎಣ್ಣೆಯಾಗ ಕಲಿಸಿಟ್ಟ ರಾತ್ರಿ ಮಕ್ಕೋತಿರ್ತಿಲ್ಲ, ಸ್ವಲ್ಪ ಏನಿರ್ತಾರ ಸಾಯ್ಬೇಕಾರ ತಿಂದು ಒದ್ದಾಡಿ ಒದ್ದಾಡ್ತಲ್ವ, ತಲಿ ಭಾಳ ಕೆರೆಸ್ತತಿ. ಅದಕ್ಕೆ ರಾತ್ರಿ ಹಚ್ಕೊಂಡು ಗಟ್ಟಿಯಾಗಿ ತಲೆ ಕಟ್ಕೊಂಡು ಕಣ್ಣು ಮುಚ್ಕೊಂಡು ಮಕ್ಕೊಂಬಿಡ್ಬೇಕ. ನೀತಿ ಕಣ್ಣಾಗ ಕಡ್ದಿದ್ದು ಮಾಡಿದ್ದು ಸುತ್ತಿದ್ದು ಬಿಟ್ಟಿದ್ದು ಏನೂ ಗೊತ್ತಾಗಂಗಿಲ್ಲ. ನಾ ಹಂಗ ಮಾಡ್ತೀನಿವಾ. ಆದ್ರೂ ಭಾಳ ಆಗ್ಯಾವ ಬಿಡ್ಲಿ. ನಿನ್ ತಲೆಯಾಗ ಇಟ್ಟಿರ್ತಾವ ಮತ್ತು ಜ್ಯೋತಿ ತಲೆಯಾಗ ಇಟ್ಟಿರ್ತಾವನ ಮತ್ತು. ಭಾಳ ಇರ್ತಾವ ಬಿಡಂಗಾರ ಆಕಿ ತಲೆಯಾಗನು. ಸಣ್ಣ ಬಂದಾಳಲ್ಲೇ. ಒಬ್ಬಾಕಿ ಬಂದಾಳು. ಯಾಕ ಯಾರು ಬಂದಿಲ್ಲನ? ಹುಡುಗರು ಆಮೇಲೆ ಅವ್ರ ಯಜಮಾನ್ರು ಯಾರು ಬಂದಿಲ್ಲ ಅಲ್ಲೇ, ಒಬ್ಬಾಕಿ ಬಂದಾಳ. ಯಾಕ ಮತ್ತಲ್ಲಿ ರೋಡ್ನ್ಯಾಗ ಅದು ಒಂದು ಬರಾತಿಳ ಏಕೆ? ಗೊತ್ತೈತ ನಿಂಗ? ಅವ್ವ ಹೆಂಗ ಅಳಾತಿದ್ಲ, ಹಂಗ ಕಣ್ಣೀರು ಒರ್ಸ್ಕೊಂತ ಬರಾತಿದ್ಲ. ಅವ್ವ ನೋಡಾತಿದ್ಲಂತ. ನಾನು ಇಲ್ಲಿ ಬರ್ಕೊಡದ ನೋಡಿನಿ, ಹಿಂಗ ಹಿಂಗ ಎಲ್ಲ ಬಾಗಲ ನಿಂತ್ಕೊಂಡು ಒರೆಸ್ಕೊಂಡ ಆಮೇಲೆ ಒಳಗೆ ಬಂದ್ಲಾಕಿ. ಅದಕ್ಕೆ ನಾನು ಹಂಗ ಬಂದ ಮಾತಾಡ್ಸೋರಾತು ಏನಾತು ಅಂತ ಕೇಳಾಕ್ ಬನ್ನಿ ನಿನ್ನ. ಕವಿಯೇ, ಏ ಕವಿಯೇ, ಏನ್ ಮಾಡಕತ್ಲಿ? ಅಲ್ಲೇ ಏನ್ ಅರ್ಬಿ ಹೋಗ್ಕೊಂತ ಅಲ್ಲೇ ಕುಂತ ಬಿಟ್ಟೇನ ಹಿತ್ತಲಾಗ? ಯವ್ವ ಇಲ್ಬೇ, ಅರ್ಬಿ ಎಲ್ಲ ಅದು ಸ್ವಲ್ಪ ಸೀಮಾ ಬಂದಿಳಲ್ಲ, ತಲೆಯಾಗ ಏನ್ ಮಾತಾಡ್ಬೆ, ಏನ್ ನಡ್ಸ್ಕೊಳತೀನಿ? ಯಾಕೆ ಯವ್ವ, ಚಾ ಚುಮ್ಮರಿ ಹಾಕ್ಲಿ ಅನ್ಬೆ, ಇನ್ನೊಂದ್ ಸ್ವಲ್ಪ ನಿಂತ ಹಾಕ್ಲಾ? ಇಲ್ಲ, ನಾನು ಅರಿಬಾಜಲ್ಲ ಅಂತ ಕೇಳಿ ಇನ್ನೊಂದು ಎರಡು ಅದಕ್ಕೆ ಕೊಡಾಕ ಕೇಳಿನ್ ತಗೋ. ಬ್ಯಾಡ ತಡಿ, ಇನ್ನೊಂದ್ ಸ್ವಲ್ಪ ನಿಮ್ಮಪ್ಪ ಬರಲಿ. ನಿಮ್ಮಪ್ಪ ಬಂದ್ಮೇಲೆ ಒಮ್ಮೆ ಹಾಕೊಂತೆ. ಏನು ಆಟ ಮಾಡ್ತೀನ? ಎಲ್ಲರಿಗೂ ಸಸ್ ಎಲ್ಲರಿಗೂ ಸಸ್ ಅಂತ ಹೇಳಿ ಒಮ್ಮೆ ಅಷ್ಟ್ರಿಗೆ ಹಾಕಿ ಕೊಡಂತೆ. ಆಕೆ ಸೀಮಾಗ ಸಾಕು ಕೊಡ್ಬೇಕಿದ್ರಿ, ತಿಂತಾಳ. ಏನ್ ನೋಡತ್ತ ತಗೋಬೆ, ಆಮೇಲೆ ಆಕಿ ನಾನು ಕೂಡ ತಿಂತಾವ. ಹ್ಞೂ ಹ್ಞೂ ಆಯ್ತು ತಗೋ. ಏನು ಮಾಡತ್ತಾಳ ಈಕಿ ನೋಡೋಣ ಬಿಡೋನ್ ತಡಿ. ಕರೆ ಆತ ಸುಳ್ಳು ಆತ ಮಾತು ಹಚ್ಕೊಂಡು ಕುಂತಾಳ ಅಂತೇಳಿ. ಹ್ಞೂ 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 ಏನೋ ನೋಡತ್ತ ಬಿಡು. ನಾನು ಸುಳ್ಳನ ಅನ್ಕೊಂಡಿದ್ನಿ, ಕರೆ ನಾನು ಏನ ತೋರಿಸ್ಕೊಳತ್ತಾಳ. ಈಕಿ ತಲೆಗೆ ಎಲ್ಲಿಂದ ಬಂದು ಏನ? ಅಯ್ಯೋ, ನನ್ನ ಈಕಿ ತಲೆಯಾಗ ಜ್ಯೋತಿ ತಲೆಯಾಗ ಅದಾವಲ್ಲ. ನನಗೂ ತಲೆನ ಕಡಿಯಾಕತ್ತ ನೋಡುವ ಆಕೆ ಬಂದಾಗಿಂದ ಬಂದಾಗಿಂದ. ಹಾಕೊಂಡ್ ಕುಂತಾಳ ನೋಡು ಭಗವಾನ್ ಅಂತ ಅಡ್ರೆಸ್. ಎಲ್ಲಿ ಮಾಡ್ಕೊಂಬಂದು ಏನು ಏನು ಕುದ್ಲಾಪ್ಸ್ಕೊಂಡ್ರೆ ಅಲ್ಲಿಗೆ ನಂಗೆ ಕುಂತ ಬಿಟ್ಟಿಲ್ಲ. ಅಯ್ಯೋ ಆಂಟಿ ನೋಡ್ರಿ ಎಷ್ಟು ಅದ ಅಂತ ಏನ ಭಾಳ ಆಗ್ಯಾರ, ಸೀರೆ ಭಾಳ ಅದಾರ. ಏನ ಎಲ್ಲಿದ್ರ ಅಂತ ಸಿಗಾತಾವ್ರೆ, ಆದ್ರ ಸೀರೆ ಭಾಳ ಆಗ್ಯಾವ್ರಿ. ಡಾಬರ್ ಗುಳಿಗೆ ಹಚ್ಕೊಂಡ್ರೆ ಹೋಗೇ ಬಿಡ್ತಾರ ನೋಡ ಆಂಟಿ. ಹೌದನ? ತಡಿ, ಒಂದು ಪಾಕೆಟ್ ತರಿಸಿ ಅರ್ಧ ಇಕ್ಕಿಗೆ ಅಕ್ಕಿಗೆ ಕೂಡಿ ಹಚ್ಚಿ ಬಿಡ್ತಾನ. ಅಕ್ಕಿ ತಲೆಯಾಗ ತುಂಬ್ಯಾ ನೋಡುವ, ಮ್ಯಾಲ ಕಾಣ್ತಿರ್ತಾವೆ ಅವ. ಹೆಂಗ್ ಕೆರ್ಕೋದಿಲ್ಲೋ ಏನೋ ಯಾರಿಗೆ ಗೊತ್ತಾಕಿ. ಮುಳ ಮಾಡ್ಕೊಂಡ್ ಬಂದ್ಬಿಟ್ಟ ಹಾಸ್ಟೆಲಾಗ ಹೋಗಿ. ಅದಕ್ಕೆ ಮೊದಲ ಅಕ್ಕಿಗೆ ಹಚ್ಬೇಕು, ಆಮೇಲೆ ಅಕ್ಕಿಗೆ ಹಚ್ಬೇಕು. ಏ ಹೋಗಿ ಹಿಂದ ಕಡೆ ಅಂಗಡಿಗೆ ಹೋಗಿ ತೊಗೊಂಬಾಲೆ. ಮನ್ಯಾಗೂ ಇಲ್ಲಿ ಕಾಲಿಗೆವಲ್ಲ, ಅಂಗಡಿಗೆ ಹೋಗ, ಇಲ್ಲಿ ಬಸಪ್ಪನ ಅಂಗಡಿಗೆ ಹೋಗಿ ತೊಗೊಂಬಾ. ಹ್ಞೂ ಸರಿ ರೇ ಯವ್ವ, ಸೀಮಾ ಹೋಗ್ತಿರ್ತಾಳ, ಆಕಿ ಜೊತೆ ಹೋಗಿ ಬರುವಾಗ ತೊಗೊಂಡ್ ಬಂದ್ಬಿಡ್ತಾನಂತ. ಹ್ಞೂ ಹ್ಞೂ ಸರಿ ಸರಿ ಆಯ್ತು. ಹಾಂ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಿಮ್ಮಪ್ಪ ಬಂದಂದ್ರೆ ಚಾ ಹಾಕೊಂತೆ. ಇಲ್ಲ ಬರ್ಲಿಲ್ಲ ಅಂದ್ರೆ ಚಾ ಬಿಸಿ ಮಾಡಿ ನನಗೆ ಎಲ್ಲರಿಗೂ ಹಾಕಿ ಕೊಟ್ಬಿಡ. ನಿಮ್ಮ ಅಪ್ಪ ಬಂದ್ಮೇಲೆ ಒಂದು ಪ್ಲೇಟ್ನ ತೆಗಡ, ಆಮೇಲೆ ತಿಂತಾನಂತ. ಏನ? ಹ್ಞೂ ಸರಿ ರೇ ಯವ್ವ, ಅಷ್ಟೇ ಮಾಡ್ತೀನಿ. ಏ ಮಾಸಿಮಾ, ನಿಮ್ಮ ಮಾತು ಹೆಂಗದಾರ? ಆರಾಮದಾರ? ಏನು ಮನೆ ಕಡೆ ಅದನ್ನೇ ಇಲ್ಲ ಕೇಳ. ಏನು ಭಾಳ ಬಿಸಿ ಆಗ್ಬಿಟ್ಟ ಬಿಡ ನಿಮ್ಮ ಅವ್ವಂತ ಈಗ.
ಅಯ್ಯೋ, ಹಂಗೇನಿಲ್ರಿ ಆಂಟಿ, ಅವ ಊರಿಂದ ಬಂದಿದ್ರಿ. ಅದು ಮೊನ್ನೆ ಏನೈತಲ್ರಿ ಫಂಕ್ಷನ್, ಹ್ಞೂ, ಇದಕ್ಕೆ ಕಾರ್ಡ್ ಕೊಡಾಕ ಬಂದಿದ್ರಿ. ಮತ್ತು ಅವ್ರ ಇವ್ರು ಬಂದಾರ್ರಿ, ಅವ್ರ ಅವ್ವ ರೀ. ಅದಕ್ಕಾಗಿ ಎಲ್ಲಿ ಹೋಗಕ್ಕಾಗಿಲ್ರಿ. ನಮ್ಮ ಅಪ್ಪಾರ ಅವ್ವ ಬಂದಾರ, ಅದಕ್ಕೆ ಎಲ್ಲಿ ಹೋಗಕ್ಕಾಗಲ್ದಾರ ನಮ್ಮ ಅವ್ವಾಗ. ಪಾಪ ಮನಿನ ಮನಿ, ಕೆಲಸ ಕೆಲಸ, ಅದ್ರಾಗ ನಾವು ಏನೋ ಮಾಡೋರಲ್ರಿ. ಹಂಗಾಗಿ ಪಾಪ ಎಲ್ಲ ಆಕೆ ಮಾಡೋಣ ಅಂದ್ರೆ ಕೆಲಸ ಭಾಳ ಆಗೈತ್ರಿ ಅವಾಗ, ಅದಕ್ಕೆ ಬರಕಾಗಿಲ್ರಿ. ಹ್ಞೂ, ಇಲ್ಲ ಅಂದ್ರೆ ಬರ್ತಿದ್ರಲ್ರಿ ಮನೆಗೆ. ನೀವು ಬಂದೇ ಇಲ್ಲ ಅಲ್ರಿ ಆಂಟಿ, ಅವರು ಅದನ್ನ ಅನ್ನತ್ತೀರ್ರಿ, ಯಾಕೋ ಬಂದೇ ಇಲ್ಲ ನೋಡುವ ಮಾಲಾ, ಯಾಕೋ ಬಂದೇ ಇಲ್ಲ ನೋಡುವ ಮಾಲಾ ಅಂತೇಳಿ. ನಾವು ಹೋದ್ರೆ ಹೇಳ್ತಾನೆ ತಗೋಬೇ ಅಂತ ಅನ್ರಿ ನಾನು. ಬರ್ಬೇಕಿಲ್ರಿ ಆಂಟಿ ಮನೆಗೆ? ಬರ್ರಿ ಹೋಗಂತ್ರಿ. ಬರ್ತೇನೆ ಬರ್ತೇನೆ, ನಾಳೆ ಬರ್ತೇನೆ, ಹೇಳಿ ನಿಮ್ಮ ಅವಾಗ. ಸ್ವಲ್ಪ ನಾಳೆ ಫ್ರೀ ಆಗಂತೇಳ, ಒಂದಿಟ ಹೊರಗೆ ಹೋಗಿ ಬರ್ತೈತೆ, ಆಕಿನ ಕರ್ಕೊಂಡು ಹೋಗಿ ಬರ್ತಾನಂತ. ಹ್ಞೂ ಹ್ಞೂ, ಸರಿ ಆಯ್ತು. ಏ ಮಂಗ್ಯ, ಮೊದಲ ತಲೆಗೆ ಡಾಂಬರ್ ಗುಳಿಗೆ ಹಚ್ಕೋ. ನೋಡಿ ಅವ್ನು ಏನು ಎಷ್ಟಾಗಿದಾವ, ಇಲ್ಲ ಅಂದ್ರೆ ತಲೆ ಹುಳ ತಿಂದಂಗೆ ತಿಂದು ಬಿಡ್ತಾನ ನೋಡು. ಹ್ಞೂ, ಬಡ ಬಡ ಇವತ್ತು ತೊಗೊಂಡು ಬಂದ ಕಾಸು ಹಚ್ಕೊಂಡ ಬಿಡ್ರಿ, ರಾತ್ರಿ ಭಾಳ ಆಗ್ಯಾವ ನೋಡುವ. ಅವನಲ್ಲಿ ಆಯ್ತು ಬಿಡುವ, ಇವತ್ತು ಹಚ್ಕೊಂಡ ಬಿಡ್ತಾನೆ, ಏನಾರ ಆಗಲ್ಲ ಯಾಕಂತ ಇವತ್ತು ಹಚ್ಕೊಂಡ ಬಿಡ್ತಾನಂತ. ಕವಿತಾ, ನಿಮ್ಮ ಚಿಕ್ಕಮ್ಮಗ ಬೇಕಂತ ಚಿಕ್ಕವ್ಗ ಹಾಕಿ ಕೊಡ್ಬಾಯೋ ಚುಮ್ಮರಿ ಚಾ. ಹ್ಞೂ, ತಿಂದ್ರಾತಂತ. ಹ್ಞೂ ಸರಿ ಬೇ, ಬನ್ನಿ. ಕೈ ತಕೊಲಿ ನೀನು, ನಡಿ ಚುಮ್ಮರಿ ಚಾ ತಿನ್ನೋಣಂತ. ಆ ಕಡೆ ಮಾಡಿ ನಾನು ಬಿಸಿ ಬಿಸಿ ಹಾಕೊಡ್ಲಿ ಅಂತಾನೆ, ಬ್ಯಾಡ ಅಂದ್ರು ಅವ್ರು ಏನೋ ಮಾತಾಡತ್ತಿದ್ರ. ಅದಕ್ಕೆ ಮತ್ತೆ ಇರ್ಲಿ ಅಂತ ಸುಮ್ಮನೆ ನಾನು ಅರ್ಬಿರ ಹೋಗೋದ್ರಕ್ಕಿಲ್ಲ, ಮತ್ತೆ ಅರ್ಬಿ ಹೋಗಿದ್ರಾತಂತ ಬನ್ನಿ. ಅಷ್ಟೊತ್ತಿಗೆ ಅರ್ಬಿ ಹೋಗಿ ಕೂಡ ನೀ ಬಂದೆ, ಮತ್ತೆ ಇಲ್ಲ ಅದಕ್ಕೆ ಏನಾರ ನೋಡಿವಿ. <laughs> ನಡಿ ಹೋಗುನು. ಹ್ಞೂ ಸರಿ ಸರಿ, ನಡಿ, ಕೈ ತೊಳ್ಕೊಂಡು ಬರ್ತಾನಂತ ನಾನು. ಹ್ಞೂ ಬಾ. ಯವ್ವ, ನೀನ ಮಾಡಲಿ ಚುಮ್ಮರಿ, ಗಮ್ಮನತ ನೋಡ್ಲಿ, ಹಾಕೊಡ್ಲಿ, ಬಾಯ ನೀರ ಬರತಾವ ನೋಡಿರ. ಅಯ್ಯೋ, ಫಸ್ಟ್ ಅವ್ರಿಗೆ ಹಾಕಿ ಕೊಡ್ತಾನ ತಡಿಲಿ, ಇಲ್ಲ ನಮ್ಮ ಅವ್ವ ಬಂದು ಮಾತ ನೀನ ಕುತ್ಕೋತೀನ ಅಂತಂತಾಳ. ಹ್ಞೂ, ಫಸ್ಟ್ ಬಡ ಬಡ ಪ್ಲೇಟ್ನ ಹಾಕಿ ಕೊಡ್ತಾನ, ನೀ ಓದದ್ ಕೊಟ್ಟು ಬರ್ತೀಯನ್ಲೇ? ಇಲ್ಲ ಅಂದ್ರೆ ಇಬ್ರು ಓದ್ ಕೊಟ್ಟು ಬರಂತ, ಒಮ್ಮೆ ಪ್ಲೇಟ್ನ ಹಾಕ್ತಾನ, ಇಬ್ರು ಕೂಡ ತಗೊಂಡು ಹೋಗೋಣಂತ. ಹಾಂ ಸರಿನಾ? ಹ್ಞೂ ಆಯ್ತು ತಗೋ, ಅಷ್ಟೇ ಮಾಡೋಣ. ಆದ್ರೂ ನೀನು ಎಷ್ಟು ಚಲೋ ಮಾಡ್ತಿ ಬಿಡು, ಗಮ್ಮನತ ನೋಡು ಹಂಗ ಅಡುಗೆ ಮನೆಗೆ ಬಂದ್ರೆ. ಏನೋ ಕಲ್ಕೊಂಡನ, ಮತ್ತೆ ಮಾಡ್ಬೇಕಲ್ಲ. ಹ್ಞೂ, ನಮ್ಮ ಅವ್ವ ಬಿಡ್ತಾಳನ್ನ, ಹೊಡೆದ ಬಿಡ್ತಾಳೆ ಹಿಂದಾಗಡೆ. ಅದಕ್ಕೆ ಎಲ್ಲ ಕಲ್ಕೊಂಡನ ಅಡುಗೆ. ಯವ್ವ, ಇದು ಬರೋದಿಲ್ಲ ನಂಗೆ, ನನಗೆ ಎಲ್ಲ ಮಾಡ್ತಾನೆ ನಾನು. ಮಾಡಬೇಕಾ, ಏನು ಮಾಡೋಕ್ಕಾಕತ್ ಮತ್ತೆ. ಹ್ಞೂ ತಡಿ, ಹಾಕ್ತಾನೆ ಬಡ ಬಡ. ಲೇ, ನೀ ಅಲ್ಲೇ ನಮ್ಮ ಅಪ್ಪಾಗ ಜೊತೆಗೆ ಕೊಡ, ನಾನಿಲ್ಲಿ ಯಾವಾಗ ಕೊಡ್ತಾನಂತ. ಹ್ಞೂ ಆಯ್ತು ಬಲೆ, ನಾನು ಇಲ್ಲಿ ಕೊಡ್ತಾನೆ, ನೀನು ಕೊಡ, ಮತ್ತೆ ಹೋಗಿ ತೊಗೊಂಬರ್ತಾನಂತ ನಾನು. ತಗೋ ಯವ್ವ, ಯಮ್ಮ ತಗೋಬೇ, ನಿಂಗೆ ಒಂದ ತಗೊಂಬಲ್ಲ ಇನ್ನ. ಹ್ಞೂ ಹ್ಞೂ ಆಯ್ತು. ಮಸ್ತ್ ಮಾಡಿ ನೋಡಿ ಕವಿತಾ, ಭಾರಿ ಮಾಡಿ ಬಿಡು ಚುಮ್ಮರಿ, ಕುರುಮ್ ಕುರುಮ್ ಅಂತೇಳಿ ಹಂಗ ಘಮ ಘಮ ಅನ್ನತ್ತವಲ್ಲ, ತಿನ್ನಾಕ ಎಷ್ಟು ರುಚಿ ಆಗ್ಯಾವ ನೋಡು ಬಾಯಾಗ. ಹೆಂಗ್ ಮಾಡಿದಿ, ಎಷ್ಟು ಚಲೋ ಆಗ್ಯಾವು? ಅದುವೇ ಚಿಕ್ಕಮ್ಮ, ಅದಕ್ಕೆ ಏನಿಲ್ಲ, ಫಸ್ಟ್ ಬೆಳ್ಳುಳ್ಳಿ ಅದು ಎಲ್ಲ ಹಾಕಿರ್ತಾವಲ್ಲ ಒಗ್ಗರಣೆಯಾಗ, ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತಾವ. ಅದಕ್ಕೆ ಆಮೇಲೆ ಏನು ಮಾಡಬೇಕು, ಅರಿಶಿನ ಮತ್ತು ಶೇಂಗಾ ಎಲ್ಲ ಪುಟಾಣಿ ಎಲ್ಲ ಹಾಕಿರ್ತಾವಲ್ಲ, ಹಾಕಿದ್ಮೇಲೆ ಚಂದ ಫ್ರೈ ಆದ್ಮೇಲೆ ಈ ಬೆಳ್ಳುಳ್ಳಿದೆಲ್ಲ ಹಾಕ್ತೇವಿ. ಅದು ಹಾಕಿದ್ಮೇಲೆ ಖಾರ ಅರಿಶಿನ ಅಷ್ಟೇ ಹಾಕ್ಬೇಕು ಅದಕ್ಕೆ. ಅದನ್ನ ಹಾಕಿ ಸ್ವಲ್ಪ ಕೆಳಗೆ ಇಳಿಸಿ, ಅದು ಸ್ವಲ್ಪ ತಣ್ಣಗೆ ಆದ್ಮೇಲೆ ಇವು ಚುನುಮರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಸಕ್ಕರೆ ಪೌಡರ್ ಇರ್ತದಲ್ಲ, ಅದನ್ನ ಹಾಕಿ ಚಂದಾಗ ಮಿಕ್ಸ್ ಮಾಡ್ಬೇಕ. ಮಿಕ್ಸ್ ಮಾಡ್ರೆ ಭಾರಿ ಟೇಸ್ಟ್ ಆಕವೇ ಚಿಕ್ಕಮ್ಮ, ಭಾರಿ ಅಕ್ಕ ನೋಡು, ಹಿಂಗ ಅಕ್ಕ ನೋಡ್. ನಾ ಮಾಡಿದ್ದೆ ಯಾವಾಗ್ಲೂ ಬೇಕಾರೆ ಅವ್ವನ್ ಕೇಳು. ಹೌದನ? ಭಾರಿ ಆಗ್ಯಾವ ಬಿಡು. ಯಾವಾಗ ಮಾಡಿರು ಹಿಂಗಾಗಿರ್ತಾವ ಆಕಿನ ಚುಮ್ಮರಿ. ಯಾಕ್ಲೆ ಜೊತೆ ನೀ ಯಾಕೆ ಕುಂತಿ ನೋಡ್ಕೊಂತ? ತಿನ್ನ. ಎಲ್ಲಾರು ತಿನ್ನತ್ತಾರ, ಈಗ ನೋಡ್ಕೊಂತ ಕುಂತ ಎಲ್ಲಾರ ಮಕ. ಯಾಕೆ ತಿನ್ನಕ್ ಆಗವಲ್ತೇನ? ಏನ್ ತಿಂದ್ ಬಂದಿ ಹೊರಗೆ ಏನಾರ? ಯವ್ವ ಯಮ್ಮ, ಏನು ತಿಂದು ಬಂದಿಲ್ ಬೇ. ಈಗ ಯಾಕೋ ಹಸು ಇಲ್ದಂಗ ಆಗಿತ್ತ, ಅದಕ್ಕೆ ಏನು ಮಾಡ್ಲಿ ಅಂತ ಮುಂದೆ ಯೋಚನೆ ಮಾಡ್ಕೊಂತ ಕುಂತೀನಿ. ನೀ ನೋಡಿರ ಏನಾರ ತಿಂದು ಬಂದಿನಂತ. ಏನು ತಿಂದು ಬರ್ಲಿ ಹೊರಗೆ ಹೋಗಿ? ನೀನು ಸುಮ್ಮನೆ ಇರೋದಿಲ್ಲ ನೋಡು. ಹೌದು ನೋಡಕ್ಕ, ಮಸ್ತ್ ಮಾಡಿ ಚುಮ್ಮರಿ. ಭಾರಿ ಆಗ್ಯಾವ. ಹೌದ್ಲಿ, ನನಗರ ಅವಾಗ ಬುಟ್ಟ್ಯಾಗ ನೋಡಿ ಬಾಯ ನೀರು ಬರತ್ತಿತ್ತು. ಮಸ್ತ್ ಮಾಡಿ ಬಿಡು, ಭಾರಿ ಆಗ್ಯಾವ ನೋಡುವ. ಉಶ್ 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 ಅನ್ಕೊಂತ ತಿನ್ನುವಂಗು ಮಸ್ತ್ ಆಗ್ಯಾವ. ನನಗ ಬಾಯಿ ಒಂದು ನೋವು ಆಗೈತೆ, ಅದಕ್ಕೆ ಬಾಯಾಗ ನೀರು ಬರತ್ತಾವ ಅಷ್ಟೆ. ಏನು ಅನ್ಕೋಬೇಡ, ಆದ್ರೂ ತಿಂತಾನ ನಾ. ಮಸ್ತ್ ಆಗ್ಯಾವ, ನನಗಂತೂ ಭಾಳ ಇಷ್ಟ ಆತೀನಿ ಚುಮ್ಮರಿ. ನಿಮ್ಮ ಅಪ್ಪಗ ಸ್ವಲ್ಪ ಹಾಕಿಲ್ಲ, ಎಲ್ಲರಿಗೂ ಹಾಕಿದಂಗೆ ಜಾಸ್ತಿನೇ ಹಾಕಿದ್ಯಾ? ಯವ್ವ, ಇಲ್ವೇ ಯವ್ವ, ಸ್ವಲ್ಪ ಹಾಕೇನ್ ಪಾಪ ಅಪ್ಪಾಗನು.
ಅಯ್ಯೋ, ಸ್ವಲ್ಪ ತಗೋ, ಇಷ್ಟೆಲ್ಲ ನಂಗೆ ತಿನ್ನಕ್ಕಾಗಬೇಕು. ಸ್ವಲ್ಪ ತಿಂದ ಮತ್ತೆ ಇದ್ರಾಗ ಬಿಡ್ತಾನಂತ.
ಸರಿ.